ಆಗ್ಲಿ ಚೆನ್ನಾಗಿರ್ಲಿ, ನೂರು ವರ್ಷ ಚೆನ್ನಾಗಿ ಬಾಳ್ಲಿ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿಯಾ.
ದುಡಿತಾನ ಅವನು ನಾಳೆ ಕರೆ ದುಡಿಯಕರೆ ಎಲ್ಲರಿಗೂ ಐವತ್ತು ರೂಪಾಯಿ ಕೊಡಂತ.
ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ನಂದು ತವ್ರ ಮನೆ ಹಬ್ಬ. ನಾನು ಅಲ್ಲಿ ಹಸ್ಬೆಂಡ್ ಮನೇಲಿ ಗಣೇಶನ್ ತಂದು ಕೂರಿಸಿ ಇವಾಗ ನಮ್ಮೂರಿಗೆ ಬಂದಿದ್ದೀನಿ. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಮ್ಮದು Ganesha ತಂದಿಟ್ಟು ಆಮೇಲೆ ತೋಟದ ಪೂಜೆ ಮಾಡ್ತೀವಿ ಅಂತ. ಈಗ ನೋಡಿದ್ದು ನಮ್ಮನೆ Ganesha, ಇದು ನಮ್ಮ ಚಿಕ್ಕಪ್ಪ ಅವ್ರ ಮನೆ Ganesha. ಎರಡು ಮನೇಲೂ Ganesha ಆಲ್ರೆಡಿ ತಂದಿಟ್ಬಿಟ್ಟಿದ್ರು. ನಾನು ಬಂದು ಜಸ್ಟ್ ಅದಕ್ಕೆ ಪೂಜೆ ಮಾಡಿಬಿಟ್ಟು ಊದ್ಬತ್ತಿ ಬೆಳಗಿ ಕಳಸ ಬೆಳಗಿ ಅಲ್ಲಿಂದ ನಾವು ತೋಟದ ಪೂಜೆಗೆ ಹೋದ್ವಿ. ನಮಗೋಸ್ಕರನೇ ವೇಟ್ ಮಾಡ್ತಾ ಇದ್ರು. ನಮ್ದೆಲ್ಲ ಹಬ್ಬ ಇರೋದ್ರಿಂದ ಮುಗಿಸ್ಕೊಂಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು. ಸೊ ನಾವು ಹೋಗಿ ಅಮ್ಮ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ರು. ಮುಂದೆ ನಿಂತ್ಕೊಂಡು ನಾವೇನಿಲ್ಲ, ಜಸ್ಟ್ ಕುತ್ಕೊಂಡು ಹರಟೆ ಹೊಡೆದು ಹಂಗೆ ಎಲ್ಲ ತವ್ರ ಮನೆ ಅಂದ್ರೆ ಏನು ಎಲ್ಲ ಜವಾಬ್ದಾರಿ ತಗೊಂಡ್ ಮಾಡ್ಬೇಕು ಅಂತ ಏನಿಲ್ಲ, ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಅಮ್ಮ ಎಲ್ಲ ಮಾಡಿದ್ರು, ಜಸ್ಟ್ ಹೋಗಿ ಪೂಜೆ ಮಾಡಿದ್ದಷ್ಟೇನೆ. ಹ್ಮ್ ಈ ತರ ಇತ್ತು ನಮ್ದು ತವ್ರ ಮನೆ Totadapooje. ಈ ಸಲ ತುಂಬಾ ಸಿಂಪಲ್ ಆಗಿ ಮಾಡಿದ್ರು. ಹಂಗೆ ಅಲ್ಲಿ ಮಳೆ ಬಂದ್ರೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ನಮ್ಮ ಮನೇಲಿ ಮಳೆ ತುಂಬಾ ಬಂದಿತ್ತಲ್ವಾ, ಹಂಗಾಗಿ ಈ ಸಲ ಫಸ್ಟ್ ಟೈಮ್ ಅನ್ಸುತ್ತೆ ನಾವು ತೋಟದಲ್ಲಿ ಊಟ ಮಾಡ್ಲಿಲ್ಲ. ಅಮ್ಮ ಪೂಜೆ ಒಂದ್ ಮಾಡ್ಕೊಂಬಂದು ಮನೇಲಿ ಹೋಗಿ ಊಟ ಮಾಡೋಣ, ಏಕೆಂದ್ರೆ ನಮ್ ತೋಟದಲ್ಲಿ ಸೊಳ್ಳೆ ಕೂಡ ಜಾಸ್ತಿ ಇದ್ವು. ಸೊ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿರ್ತೀವಲ್ಲ, ಅಷ್ಟೊತ್ತು ಇರೋದ್ ಬೇಡ ಅಂತ ಹೇಳ್ಬಿಟ್ಟು ಅಮ್ಮ ತೋಟಕ್ಕೆ ಊಟ ತಗೊಂಬಂದಿರ್ಲಿಲ್ಲ, ಮನೆಗೆ ಹೋಗ್ಬಿಟ್ಟೆ ಊಟ ಮಾಡೋಣ ಅಂತ ಹೇಳಿ. ಇವಳು ಪೂಜಾ, ಇವಳು ನಮ್ ತಂಗಿ, ಆ ದೊಡ್ಡಪ್ಪಾಜಿ ಮಗಳು. ಸೊ ಇವ್ರದ್ದು ನಮ್ದು ತೋಟದ ಪೂಜೆ ಆಗಿ ಆಮೇಲೆ ಅಲ್ಲಿಂದ ನಮ್ ಚಿಕ್ಕಪ್ಪರ ಮನೆ ತೋಟದ ಪೂಜೆಗೆ ಹೋಗಿದ್ವಿ. ಆ ಇಲ್ಲೂ ಹಂಗೇನೆ ಎಲ್ಲ ಪೂಜೆ ಮಾಡಿದ್ರು. ಜಸ್ಟ್ ನಾವು ಕುತ್ಕೊಂಡು ಇಲ್ಲೂನು ಹರಟೆ ಹೊಡ್ಬಿಟ್ಟು ಜಸ್ಟ್ ನಾವು ಒಂದು ಪೂಜೆ ಮಾಡೋದು. ಇವಾಗ ಪೂಜೆ ಮಾಡ್ತಿರೋದು ಅನುಷಾ, ನನ್ನ ಚಿಕ್ಕಪ್ಪನ ಮಗಳು. ನಮ್ ಸ್ವಂತ ಚಿಕ್ಕಪ್ಪ, ನಮ್ಮ ಅಮ್ಮನ ತಂಗಿನೇನೆ ನಮ್ ಚಿಕ್ಕಪ್ಪಗೆ ಕೊಟ್ಟು ಮದ್ವೆ ಮಾಡಿರೋದು. ಸ್ವಂತ ಅಣ್ಣ ತಮ್ಮಂಗೆ, ಸ್ವಂತ ಅಕ್ಕ ತಂಗಿಗೆ ಮದ್ವೆ ಮಾಡ್ಕೊಂಡಿರೋದು. ಆ ಅವಳ್ದು ಪೂಜೆ ಎಲ್ಲ ಆದ್ಮೇಲೆ ನಾನು ಹೋಗ್ಬಿಟ್ಟು ಪೂಜೆ ಮಾಡಿದ್ದು.
ಆ, ಇದೇ ಥರ ನಮ್ಮ ಮನೇಲಿ ಗಣಪತಿ ಹಬ್ಬ ಆದ್ಮೇಲೆನೆ ನಾವು ಆ, ತೋಟದ ಪೂಜೆ ಮಾಡೋದು. ಎಲ್ರದು ಆಲ್ಮೋಸ್ಟ್ ಗಣಪತಿ ಹಬ್ಬಕ್ಕಂತೂ ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು ಶ್ರಾವಣ ದಿನ ಶ್ರಾವಣ ಮಾಡ ಆ, ಇದ್ದಾಗ ಮಾಡ್ತಿದ್ದನ್ನ ಗಣಪತಿ ಹಬ್ಬದ ದಿನ ಶಿಫ್ಟ್ ಮಾಡ್ಕೊಂಡು ಗಣಪತಿ ತಂದಿಟ್ಬಿಟ್ಟು ಒಂದೇ ದಿನ ಎಲ್ಲ ಮುಗ್ದೋಗ್ಬಿಡುತ್ತೆ, ಮಕ್ಕಳು ಎಲ್ಲ ಇರ್ತಾರೆ ಅಂತ ಹೇಳ್ಬಿಟ್ಟು ಗಣಪತಿ ಹಬ್ಬದ ದಿನ ನಾವು ತೋಟದ ಪೂಜೆ ಮಾಡೋದು. ಇವರು ನಮ್ಮ ಆಂಟಿ, ನಮ್ಮಮ್ಮನ ತಂಗಿ. ನೆಕ್ಸ್ಟ್ ಎಲ್ಲ ತೋಟದ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿದ್ವಿ. ಸೇಮ್ ಫುಲ್ಲು ಹೇಳ್ಬೇಕು ಅಂದ್ರೆ ತೋಟದ ದಿನ, ತೋಟದ ಪೂಜೆ ದಿನ ತುಂಬ ಹೆವಿ ಕೆಲಸನೇ ಇರುತ್ತೆ. ಅಡುಗೆ ಮಾಡೋದು, ಹೋಳ್ಗೆ, ಪಾಯಸ, ಅನ್ನ ಸಾಂಬಾರು, ಚಿತ್ರಾನ್ನ, ಎರಡು ಥರದ ಪಾಯಸ, ಹಾಲು ಪಾಯಸ, ಶಾವಿಗೆ ಪಾಯಸ, ಕೋಸಂಬರಿ, ಪಲ್ಯ, ಹಪ್ಳ ಅಂತ ಹೇಳ್ಬಿಟ್ಟು ತುಂಬ ಕೆಲಸ ಇರುತ್ತೆ ಮಾಡೋಕ್ಕೆ. ಅಮ್ಮ ಅಕ್ಕ ಸೇರಿ ಮಾಡಿದ್ರು, ನಾನು ಈ ಸಲ ಇರಲಿಲ್ಲ. ಇದ್ರೂ ನಾನೇನು ನಮ್ಮ ಅಮ್ಮನ ಮನೆಯಲ್ಲಿ ಕೆಲಸ ಮಾಡಲ್ಲ. ಆ, ಎಲ್ಲ ಮುಗೀತು, ತೋಟದ ಪೂಜೆ ಎಲ್ಲ ಮುಗ್ದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು Ganesha ಹಬ್ಬದ ದಿನನೇ ಚಿಕ್ಕವರಿದ್ದಾಗಿಂದನೂ ನಾವು ರಾಖಿ ಕಟ್ಟಿರೋದು. ನಾವು ಯಾವಾಗಲೂ ರಾಖಿ ಹಬ್ಬದ ದಿನ ನಮ್ಮ ತಮ್ಮಂಗೆ ತಮ್ಮಂದ್ರಿಗೆ ರಾಖಿ ಕಟ್ಟಿಲ್ಲ. ಸ್ಪೆಷಲ್ ಇವಾಗ ಏನು ಅಂತಂದ್ರೆ ನನ್ನ ಮಗಳು ನನ್ನ ಮಗಂಗೆ ರಾಖಿ ಕಟ್ಟೋದು, ಅಂದ್ರೆ ಜ್ಯೋತಕ್ಕನ ಮಗಂಗೆ. ಇದೊಂದು ಅಡಿಷನ್ ಆಗಿದೆ. ಇವಾಗ ನನ್ನ ತಮ್ಮ ಕಟ್ಟೋದಕ್ಕಿಂತ ಜಾಸ್ತಿ ಖುಷಿ ಇವರಿಬ್ರಿಗೆ, ಅವನಿಗೆ ರಾಖಿ ಹುಡ್ಕೊಂಬಂದು ಅವಳ ಹತ್ರ ಅವನಿಗೆ ಕಟ್ಸೋದು. ಅವಳಿಗೂ ಅಷ್ಟೇ ಅವ್ರ ಅಣ್ಣ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನು ಫಸ್ಟ್ ಎಲ್ಲ ಎಲ್ಲರಿಗೂ ಕಟ್ಟೋ ರಾಖಿನ ಹೋಲ್ಸೇಲಾಗಿ ನಮ್ಮ ಅಕ್ಕಂದು ನನ್ನ ತಂಗಿದು ಎಲ್ರದೂ ರಾಖಿ ಇಟ್ಬಿಟ್ಟು ನಾನು ಒಬ್ಳೇನೆ ಪೂಜೆ ಮಾಡ್ಕೊಂಡು ತಗೊಂಬಂದೆ. ಆ ಟಾಸ್ಕ್ ಏನು ಅಂತಂದ್ರೆ ಆ, ಶರ್ವಿಕನಿಂದ ಋತ್ವಿಕುಗೆ ರಾಖಿ ಕಟ್ಸೋದು. ಚಿಕ್ಕವರೆಲ್ಲ ಗೊತ್ತಾಗಲ್ಲ, ಬಟ್ ತುಂಬಾ ಫನ್ ಇರುತ್ತೆ ಅವಳಿಂದ ಅವನಿಗೆ ಕಟ್ಸಕ್ ಅಂದ್ರೆ. ಅವನು ಒಂದ್ ಕಡೆ ಕೂತತ್ರ ಕೂರಲ್ಲ, ಇವಳುನು ಕೈಯಲ್ಲಿ ಏನ್ ಸಿಗುತ್ತೋ ಅದನ್ನೇ ಹಿಡ್ಕೊಂಡು ಇದು ಮಾಡ್ತಿರ್ತಾಳೆ. ಆ ಕಾಮಿಡಿ ಏನಂದ್ರೆ ನನ್ ಫೋನ್ ತಗೊಂಡು ವಿಡಿಯೋ ಮಾಡ್ತಾ ಇದ್ಲು. ಇವ್ರಿಬ್ರಿಗೂನು ಅಷ್ಟೇ ಅವ್ರವ್ರ ಫೋನ್ ಅವ್ರವ್ರ ಹತ್ರ ಇರ್ಬೇಕು. ಇವಾಗ ನೋಡಿ ನಯನ ಹತ್ರ ಫೋನ್ ಇರೋದ್ ನೋಡ್ತಾರೆ ಇಬ್ರುನು ಹೆಂಗ್ ಕಸ್ಕೋತಾರೆ ಅಂತ. ಆ ಶರ್ವಿಕುನ ಔಟ್ಫಿಟ್ ಇಗ್ನೋರ್ ಮಾಡಿ, ಯಾಕೆಂದ್ರೆ ಅದನ್ನ ತೋಟಕ್ಕೆ ಹಾಕೊಂಡು ಹೋಗಿದ್ದನ್ನ ಕೆಸರಾಗ್ಬಿಟ್ಟಿತ್ತು ಅಂತ ನಯನ ಯಾವ್ದಿತ್ತು ಅದನ್ನ ಚೇಂಜ್ ಮಾಡಿದ್ಲು. ಆ, ನಾವು ಡ್ರೆಸ್ ಎಲ್ಲ ನಮ್ಮನೇಲೆ ಬಿಟ್ಟು ಬಂದ್ಬಿಟ್ಟಿದ್ವಿ. ಇದು ತ್ರೀ ಮಂತ್ಸ್ ಅಲ್ಲಿ ಇದ್ದಾಗ ಅವ್ರಪ್ಪ ತಂದಿದ್ದು, ಇವಾಗ ಕರೆಕ್ಟ್ ಆಗ್ತಿತ್ತು ಅವಳಿಗೆ, ಚೆನ್ನಾಗೆ ಕಾಣಿಸ್ತಿದ್ಲು. ಸ್ವಲ್ಪ ಟಯರ್ಡ್ ಆಗಿ ಹೋಗ್ಬಿಟ್ಟಿದ್ಲು ಅಷ್ಟೇನೆ. ನಾನು ಹೇಳ್ದೆ ಅಲ್ಲ ಫೋನು ನಂದು ಇಟ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಇಬ್ರು ಅವಳಿಗೆ ಹೊಡೆದ್ಬಿಟ್ಟು ಕಸ್ಕೋತಾ ಇದಾರೆ ಅವಳಿಂದ.
ಏನತ್ತೆ? ತಡಿ ತಡಿ ತಡಿ.
ಬಾ, ಕಳ್ಸ ಬೆಳಿಗ್ಗೆ.
ಕುತ್ಕ ಕುತ್ಕ ಹ್ಞೂ ಕುತ್ಕೊಂಡು ಕಟ್ ನೀನೆ.
ಕೊಡಕ್ಕ.
ಹ್ಮ್, ಹ್ಮ್. ಇಲ್ಲ ಕುತ್ಕೊಳ್ಳ.
ಇಲ್ಲಿ ಇಡಿ.
ಇಬ್ರು ಬೇಡ ಬಾ ಚೇರಿದು.
ತಿರುಗ್ಸು, ಕೈ ತಿರುಗ್ಸು.
ಋತು, ನನ್ನ ಹೆಸರೇನು?
ಜೋ.
ಋತು, ಋತು, ಜ್ಯೋತು ಅಂತ.
ಏ ಶರು, ಶರ್ವಿಕಾ, ಶರ್ವಿಕಾ ಹಿಡ್ಕೊ ಬರೆ.
ಶರು ಬಾಯಿಲಿ, ಶರ್ಮ ಬಾಯಿಲಿ ಬಾ. ಇಲ್ಲಿ ನೋಡು, ಅಣ್ಣಗೆ ಏನೋ ಕಟ್ಟಿನ ನೋಡಿ.
ಇಲ್ಲಿ ನೋಡು.
ತೆಗಿನ ಫೋಟೋ ತೆಗಿ.
ಅಲ್ಲಿ ನೋಡು, ಅಲ್ಲಿ ನೋಡ್ರಿ, ಅಲ್ಲಿ ನೋಡು, ಅಲ್ಲಿ ನಯನ ನೋಡ್ರಿ, ನಯನನ್ನ. ನಯನ ಎಲ್ಲಿದ್ದಾಳಪ್ಪಿ?
ಹಾ, ಈಗ
ಇಟ್ಕ.
ಇಡ್ಕ.
ಆಚೆ ಬೇಡ.
ಒಳ್ಳೇದಾಗ್ಲಿ ಅಣ್ಣ, ಚೆನ್ನಾಗಿರ್ಲಿ, ನೂರು ವರ್ಷ ಚೆನ್ನಾಗ್ ಬಾಳ್ಲಿ.
ಕೈ ಮುಗಿ, ಕೈ ಮುಗಿ. ಕೈ ಮುಗಿ. ಕೈ ಮುಗಿಯಾ.
ಹಾ, ಕೊಡು.
ಹ್ಮ್.
ಇಲ್ಲಿಡು ಕೈ.
ಕೈಯಾಗ್ ಕೊಡು.
ಶರ್ವಿಕು ಕೊಡು.
ಸರಿ ಸರಿ ಬಿಡಮ್ಮ.
ಶರ್ವಿಕ್.
ಇಸ್ಕ.
ಈಗ ತಗೋ ಕೊಡು.
ಶರಿ.
ಹ್ಮ್.
ಅಷ್ಟೇ. ಏ ಬೇಡ ಬೇಡ, ನೀನ್ ಇಟ್ಕ, ನಿನಗದು ನಿನಗೆ ಪಪ್ಪ ಕೊಡ್ತಿರೋದು ಅಲ್ಲ ಅಣ್ಣ.
ಆ ಸ್ವೀಟ್ ಕೊಡಕ್ಕ.
ಸ್ವೀಟ್ ತಗ.
ತಡಿ.
ತಗ, ಅಣ್ಣಗ್ ತಿನ್ಸು, ಅಣ್ಣಗ್ ತಿನ್ಸು, ತಿನ್ಸು.
ನೀನ್ ಬಾ.
ಅಯ್ಯ ಅಯ್ಯ, ತಿಂದ.
ಅಲ್ಲಿ ನೋಡ್ರಿ, ನಯನ ನೋಡ್ರಿ.
ಇಲ್ಲಿ ಇಲ್ಲಿ.
ನಯನ, ನಯನ ನೋಡ್ರಿ.
ಯಾವ ಮನೆನ ಕೊಡು ಅವನಿಗೆ.
ಬಂದಿರ್ತ.
ನಾನಿಂದ ಕಟ್ಸಿ ಅಂತಾರೆ ನನಗೆ.
ಅವ್ರ ಅಪ್ಪ ಅಯ್ಯೋ ಈಗ ಸುಮ್ಮನೆ ಕಟ್ತ್ರಿ ಅದ್ಲೆ.
ನಮ್ಮ ಬೈಕ್ ಇಸ್ಕೊಂಡ್ ಬರ್ತೈತೆ, ನಿಮ್ಮ ಪಪ್ಪನೇ ಒಯ್ದಿರೋದು.
ಅಕ್ಕ ಅಕ್ಕ ಮಾಡಿನೇ ಅಮ್ಮನ್ ತಕ್ಕಿಸ್ಕಣದ, ಅಮ್ಮನ್ ತಕ್ಕಿಸ್ಕಣ.
ಅಲ್ಲಿ ಕೊಡ್ತೈತೆ.
ದುಡಿತಾನೆ ಅವನು. ನಾಳೆ ಕರೆ ದುಡಿಯಕರೆ ಎಲ್ಲರಿಗೂ ಐವತ್ತು ರೂಪಾಯಿ ಕೊಡಂತ ಹೇಳು.
ಅಮ್ಮನ ಹಿಂದಿಂದ ಹೆಂಗ್ ಓಡಾಡ್ತಾನೆ.
ಏನ್ ನಮ್ ಜಗು ಅಮ್ಮನ ಹತ್ರ ದುಡ್ಡು ಇಸ್ಕೊಂತಿದ್ನಲ್ಲ, ಒಂದು ರೀಲ್ಸ್ ಅಲ್ಲಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಿತ್ತಲ್ಲ, ಅದನ್ನ ನೋಡಿದಾಗ ನಾವ್ ನಮ್ ತಮ್ಮ ಚಿಕ್ಕವನಿದ್ದಾಗಿಂದನೂ ಹಿಂಗೆ ಅಲ್ವಾ ಮಾಡೋದು ಅಂತ ಅನಿಸ್ತಿತ್ತು. ಅಮ್ಮ ಇವನಿಗೆ ಕೊಡೋದು, ನಾವು ನಮಗ್ ಕೊಟ್ಮೇಲೆ ನಾವು ವಾಪಸ್ ಅಮ್ಮಂಗೆ ಕೊಡ್ತಿದ್ವಿ ಆ ದುಡ್ಡನ್ನ. ಅದೇ ನೆನಪಾಗಿತ್ತು ನಾನು ಆ ರೀಲ್ ನೋಡಿದಾಗ. ಆ ನನ್ ತಮ್ಮನ್ ಕಟ್ಟಿ ಇಲ್ಲಿ ನಮ್ ಚಿಕ್ಕಪ್ಪನ ಮಗನ್ ಕಟ್ಟೋಣ ಅಂತ ಬಂದೆ. ಇವನ್ ಅರುಣ, ಆ, ನಮ್ ಚಿಕ್ಕಪ್ಪನ ಮಗ. ಇವನಿಗೂ ರಾಖಿ ಕಟ್ಟಿ ಈ ಹಬ್ಬ ಮುಗಿಸಿದ್ವಿ. ನಾವ್ ಯಾವತ್ತೂ ಆ, Rakshabandhan ದಿನ ನಮಗ್ ವಿಶ್ ಮಾಡಿ ಕೂಡ ನೆನಪಿಲ್ಲ. ನಾವ್ ಯಾವಾಗ್ಲೂ ಚಿಕ್ಕ ವಯಸ್ಸಿಂದನೂ ಗಣಪತಿ ಹಬ್ಬದ ದಿನ ಎಲ್ರೂ ಬಂದಿರ್ತೀವಿ, ಅವತ್ತೇ ರಾಖಿ ಕಟ್ಟೋದು. ನಮ್ದು ಇವತ್ತಿನ ದಿನ Ganesha ಹಬ್ಬದ ದಿನ ಮೂರ್ ಹಬ್ಬ ಹೇಳ್ಬೇಕು ಅಂದ್ರೆ Ganesha ಹಬ್ಬ, ಆಮೇಲೆ ಮ್, Totadapooje, ರಾಖಿ ಹಬ್ಬ, ಮೂರನ್ನು ಒಂದೇ ದಿನ ಮಾಡಿ ಮುಗಿಸ್ಬಿಟ್ಟು ಓದ್ಬೇಕಾದ್ರೆ ಇವ್ ಮೂರನ್ನು ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಎಷ್ಟು ಬೇಜಾರಾಗೋದು. ಸೇಮ್ ಥಿಂಗ್ ನನಗೆ ಇವತ್ತು ಕೂಡ ಅಷ್ಟೇ ಬೇಜಾರಾಯ್ತು. ಆ, ಅಲ್ಲಿ ಮಾಡ್ತಿದ್ರು, ಅಲ್ಲಿ ಎಷ್ಟೇ ಚೆನ್ನಾಗ್ ಹಬ್ಬ ಎಷ್ಟೇ ಮಾಡ್ತಿದ್ರು, ಅಯ್ಯೋ ನಾನು ನಮ್ಮ ಊರಿಗೆ ಹೋಗ್ಬೇಕು, ಆ ತವ್ರ ಮನೆ ಹಬ್ಬ ಫಸ್ಟ್ ಮಿಸ್ ಮಾಡ್ತಾ ಇದ್ದೀನಲ್ಲ ಅಂತ ಅನ್ಸಿತ್ತು. ನಾನು ಯಾವತ್ತೂ ಅಂದ್ರೂ ಗಣಪತಿ ಹಬ್ಬ ಮಿಸ್ ಮಾಡಿರ್ಲಿಲ್ಲ. ಈ ಸಲ ಆಲ್ರೆಡಿ ನಾನ್ ಬರೋ ಅಷ್ಟೊತ್ತಿಗೆ ಗಣಪತಿ ಹಬ್ಬ ಎಲ್ಲ ಮಿಸ್ ಆಯ್ತು. ನಂತರನೇ ಎಷ್ಟೊಂದ್ ಜನ ಹೆಣ್ಮಕ್ಳಿಗೂನು ಆಗುತ್ತೆ, ಬಟ್ ಅದು ಫೀಲ್ ಅವ್ರಿಗೇನೆ ಅಷ್ಟು ಅನ್ಸೋದ್ ಗೊತ್ತಿರುತ್ತೆ. ಬಟ್ ಈ ಸಲ ಅಷ್ಟೇ, ನೆಕ್ಸ್ಟ್ ಟೈಮ್ ಇಂದ ಮಿಸ್ ಮಾಡಲ್ಲ, ಮತ್ತೆ ಗಣಪತಿ ಹಬ್ಬಕ್ಕೆ ಜಾಯಿನ್ ಆಗೇ ಆಗ್ತೀನಿ. ಎನಿವೆ, ಎಲ್ರಿಗೂ ಒನ್ಸ್ ಅಗೇನ್ ಗೌರಿ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ Ganesha ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ಅಂತ ಆಶಿಸ್ತೀನಿ. ಆ ಇದಾಗಿತ್ತು ನಮ್ ತವ್ರ ಮನೆ ಹಬ್ಬ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರೂ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದೀರಾ ನನ್ನ ವಿಡಿಯೋಗಳಿಗೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ. Thanks for your support. ನನ್ನ ವಿಡಿಯೋದಲ್ಲಿ ಇನ್ನೂ ಏನು ಇಂಪ್ರೂವ್ಮೆಂಟ್ಸ್ ಬೇಕು ಅಂತ ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ. Thanks for watching. Bye, take care, bye.